ಹಾಯ್, ಹಲೋ, ನಮಸ್ಕಾರ, ಹರಿ ಓಂ, ಪ್ರಣಾಮ್ ಎಲ್ಲ ನನ್ನ ಸ್ನೇಹಿತರಿಗೆ. ಸಂಡೇ ದಿನದ ಮಧ್ಯಾಹ್ನ ಹನ್ನೆರಡು ಗಂಟೆ, ಹನ್ನೆರಡುವರೆ ಆಗಿದ್ದು, ಒಂದೇ ಆಗಿರ್ಬೋದು ಮೇ ಬಿ. ಮತ್ತು ನಮ್ಮ ಹೊಲದಾಗೆ ಡ್ರ್ಯಾಗನ್ ಫ್ರೂಟ್ ಕಟ್ ಮಾಡ್ಲಿಕ್ಕೆ ಬಂದಿದ್ದೀವಿ ನೋಡಿ. ಡ್ರ್ಯಾಗನ್ ಪ್ಯೂವರ್ ಮಾಲ್, ಒರಿಜಿನಲ್, ಏಕ್ ನಂಬರ್ ಮಾಲ್. ಈ ಥರ ಕಾಯಿ ಜೋತ್ ಬಿದ್ದಿರ್ತಾವೆ. ಬಟ್ ಇವು ಕಾಯಿ ಕಟ್ ಮಾಡ್ಬೇಕಂದ್ರೆ ಹುಷಾರಾಗಿರ್ಬೇಕು. ಯಾಕಪ್ಪ ಅಂದ್ರೆ ಮುಳ್ಳು ಇರ್ತಾವೆ. ಇಲ್ಲಿ ನೋಡಿ, ಮುಳ್ಳು ಯಾವ ಥರ ಇದ್ದಾವೆ, ಕಾಣಿಸ್ತಾವ ಮುಳ್ಳು. ಕಟ್ ಮಾಡ್ಬೇಕಂದ್ರೆ ಹುಷಾರಾಗಿ ಕಟ್ ಮಾಡಬೇಕು, ಇಲ್ಲಾಂದರೆ ಕೈಗೆ ಚುಚ್ಚಿ ಎಲ್ಲ ಸಣ್ಣ ಸಣ್ಣ ಮುಳ್ಳು ಕೈ ಒಳಗೆ ಹೋಗ್ತಾವು. ಈ ಥರ ಕಟ್ ಮಾಡಿ ಒಗೆದು ನಂತರ ಲೇಬರು ತುಂಬ್ತಾ ಇದ್ದಾರೆ ನೋಡಿ. ಹರಿದು ಈ ಥರ ಒಗೆದಿರ್ತೀವಿ. ಇವತ್ತು ಸಂಡೇ ಇರೋದ್ರಿಂದ ಎಲ್ಲ ಮ ತಂಗಿಗಳಿಗೆ, ನಮ್ಮ ತಮ್ಮಗಳಿಗೆ ಎಲ್ಲರಿಗೆ ಹೊಲಕ್ಕೆ ಕರ್ಕೊಂಬಂದು ಕಾಯಿ ಕಟ್ ಮಾಡ್ಲಿಕ್ಕೆ ಹಚ್ಚಿದ್ದೀವಿ. ನನ್ನ ಮಗಳು ಕೂಡ ಬಂದಿದ್ದಾಳೆ, ತೋರಿಸ್ತೀನಿ ನೋಡಿ. ಅನ್ವಿಕಾ, ಹಾಯ್ ಮಾಡು, ಹಾಯ್ ಹಾಯ್. ಸಂಡೇ ಇರೋದ್ರಿಂದ ಆಕಿನೂ ಕೂಡ ಬಂದು ಹೊಲಕ್ಕೆ ಕೆಲಸ ಮಾಡ್ತಾ ಇದ್ದಾಳೆ, ಟ್ರೇ ತುಂಬಾಕತ್ತಾಳ. ಇನ್ನೊಬ್ಬರು ವಿಶೇಷವಾಗಿ ಸಂಗನ ಬಸವದ ಟೀಚರ್ ನಮ್ಮ ಕಾವೇರಿ ಪಡಗನವರು ಕೂಡ ಬಂದಿದ್ದಾರೆ. ಅವರು ಕೂಡ ಇವತ್ತು ಕಟಿಂಗ್ ಮಾಡ್ತಾ ಇದ್ದಾರೆ ಡ್ರ್ಯಾಗನ್ ಫ್ರೂಟು. ನೋಡಿ ಯಾವ ಥರ ಕಟ್ ಮಾಡ್ತಾರೆ. ಪ್ರಣಾಮ್.
Hi friends.
ಇವರು ನಮ್ಮ ಮಾವಂದೇವರು, ಇಲ್ಲೇ ಹಿಟ್ನಾಳಾಗಿರ್ತಾರೆ. ಫ್ರೆಂಡ್ಸ್, ಲಾಗು ಎಂಡ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಕೆಲಸ ಭಾಳ ಇದೆ, ಎಲ್ಲ ಕಟಿಂಗ್ ಭಾಳ ಇದೆ. ಎಲ್ಲ ಹದಿನೈದು ಸಾಲು ಅದಾವು. ಹದಿನೈದು ಸಾಲು ಇವತ್ತು ಸಂಜೆ ತನಕ ಕಟ್ ಮಾಡಬೇಕು. ನಾಲ್ಕರೊಳಗೆ ಕಟ್ ಮಾಡಬೇಕು. ಐದು ಗಂಟೆ ಗಾಡಿ ಬರುತ್ತೆ, ಲೋಡ್ ಮಾಡಬೇಕು. ಪುಣಾಕ್ ಹೋಗುತ್ತೆ ಮಾಲ್ ಇವತ್ತು. ಬಾಯ್ ಬಾಯ್, ನೆಕ್ಸ್ಟ್ ಲಾಗ್ನಾಗ ಸಿಗ್ತೀನಿ. ಓಕೆ, ಬಾಯ್ ಎಲ್ಲರಿಗೆ. Thank you, ನಮಸ್ತೆ, ಹರಿ ಓಂ, ಪ್ರಣಾಮ್. ಫ್ರೆಂಡ್ಸ್, ಎರಡು ಗಂಟೆ ಆಯಿತು ಟೈಮು. ನೋಡಿ, ನಮ್ಮ ಮೇಡಮ್ ಅವರು ಅವರು ಊಟ ಟೈಮ್ ಆಗೈತಂತೆ ಊಟಕ್ಕೆ ಹೊಂಟಿದ್ದಾರೆ. Vlog will be continue now again. ಹೊಸೋಗೈತಾ?
Hmm full ಹಸು ಆಗೈತಿ.
okay, ಫುಲ್ಲು
ನಮ್ಮ ಮಾಮಿಯವರು ಹೋಗಿ ಊಟ ಮಾಡ್ಯಾರ.
ಹೇಗಿದೆ ಇವತ್ತು? ಇವತ್ತಿಂದು ಇವತ್ತಿಂದು ಇದು ಹೇಳಿ ನಮಗೆ, experience about field agriculture.
Awesome.
ಹಾಯ್ ಫ್ರೆಂಡ್ಸ್, ನೋಡಿ ಫುಲ್ ಸುಸ್ತಾಗಿದ್ದಾನೆ, ಊಟ ಮಾಡಕ್ ಹೊಂಟಿದ್ದಾನೆ ಫ್ರೆಂಡ್ಸ್. ನೋಡಿ ಮಾತಾಡೋಕ್ಕೂ ಪೇಷನ್ಸ್ ಇಲ್ಲ ಫ್ರೆಂಡ್ಸ್ ಅವನಿಗೆ.
ಮುಂಜಾನೆ ಏಳಕ್ಕೆ ಬಂದೆವು ಫ್ರೆಂಡ್ಸ್. ಹಿಂಗಾಗಿ ಬರೀ ಉಪ್ಪಿಟ್ಟು ಕೊಟ್ಟಾಳ ನಮ್ಮ ತಂಗಿ. ಇನ್ನ ಎರಡಿಗೆ ಟೈಮು, ಊಟ ಹಾಕಿಲ್ಲ, ಮತ್ತೆ ಸುಸ್ತಾಗಿದೆ.
ಇಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಓನರ್ ಇದ್ದಾರೆ ನೋಡಿ, ಪ್ರವೀಣ್. ಹಾಯ್ ಪ್ರವೀಣ್, ಹಾಯ್ ಮಾಡು.
ಗಾಡಿ ಇಲ್ಲೇ ಇರಲಿ, ದಂಡಿಗೆ ಹಚ್ಚೋದೇನು ಬೇಡ.
ಇವರೇ ನೋಡಿ friends, dragon fruits owner Praveen Basavaraj Padaganu.
ನೋಡಿ ಫ್ರೆಂಡ್ಸ್, ನಾವು ಜರ್ನಿ ಇವತ್ತು ಇದೇ ಗಾಡೀಲಿ ಬಂದಿದ್ದು. ಇದು ರಾಶಿ ಬಿತ್ತು ಮಷಿನ್ ಗಾಡಿ ನೋಡಿ ಯಾವ ಥರ ಇದೆ ಇದು. ಇವಾಗ ಮನೆಗೆ ಹೊಂಟಿದ್ದೀವಿ. ಇಲ್ಲೇ ಒಂದು ಮನೆ ಇದೆ, ಫಾರ್ಮ್ ಹೌಸು. ಹೋಗಿ ಊಟ ಗೀಟ ಮಾಡಿ ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತೀವಿ. ಎಲ್ಲರೂ ನೀವು ಕೂಡ ಊಟ ಮಾಡಿ. ಗಾಡಿ ಬರೋಣ ಫೋನ್ ಹಚ್ತೀನಿ, ಲೋಡ್ ಮಾಡೋ ಮುತ್ತಿಗೆ ಮತ್ತೆ ಒಂದು ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿ ತನಕ bye bye, take care, see you. Hari Om, Pranam, ನಮಸ್ತೆ. ಹಾಯ್, ಹಲೋ, ನಮಸ್ಕಾರ, ಹರಿ ಓಂ, ಪ್ರಣಾಮ್ ಎಲ್ಲ ನನ್ನ ಬಂಧುಗಳಿಗೆ, ಹಿತೈಷಿಗಳಿಗೆ ಮತ್ತು ನನ್ನ ಆತ್ಮೀಯ ಸ್ನೇಹಿತರಿಗೆ. ಇಂದು ಎರಡನೇ ದಿನದ ಲಾಗು ಪ್ರಾರಂಭವಾಗಿತ್ತು. ಆ್ಯಕ್ಚುಲಿ ಮುಂಜಾನೆನೇ ಚಾಲೂ ಮಾಡ್ಬೇಕಂತ ಮಾಡಿದ್ದೆ, ಲಾಗು ಆಗಲಿಲ್ಲ. ನಿನ್ನೆ ಹೇಳಿದ್ದೆ ಹದಿನಾ ಹದಿನೈದು ಸಾಲು ಉಳಿದಿದ್ದ ಅಂತ. ಇವಾಗ ಆರ್ಸ್ ಮೂರು ಸಾಲು ಉಳಿದಿದ್ದಾವೆ. ಇದೊಂದು ಸಾಲು, ಇದು ಅರ್ಧ ಆಗಿದೆ, ಇದೊಂದು ಸಾಲಿದೆ, ಇನ್ನೊಂದು ಸಾಲಿದೆ. ಇವು ಎರಡು ಸಾಲ ಆದರೆ ಕಂಪ್ಲೀಟ್ ಆಗುತ್ತೆ ಇವತ್ತು ಕೆಲಸ. ನಂತರ ನಿನ್ನೆ ಹೇಳಿದ ತಕ್ಕಂಗೆ ಗಾಡಿ ಬರಲಿಲ್ಲ. ಇವತ್ತು ಮಧ್ಯಾಹ್ನ ಗಾಡಿ ಬರುತ್ತೆ. ಗಾಡಿ ಬರೋಣ ನಂತರ ಮತ್ತೊಮ್ಮೆ ವಿಡಿಯೋ ಲಾಗ್ ಮಾಡಿ ತಮಗೆಲ್ಲ ಮೂಲಕ ತೋರಿಸ್ತೀನಿ. ಯಾವ ಥರ ಕಾಟ ಮಾಡ್ತಾರೆ, ಯಾವ ಥರ ಗಾಡಿ ಲೋಡ್ ಮಾಡ್ತಾರೆ, ಯಾವ ಥರ ತುಂಬ್ತಾರೆ ಅಂತ ಹೇಳುತ್ತಾ ತಮಗೆಲ್ಲರಿಗೆ ಬಾಯ್ ಬಾಯ್, ಮತ್ತೊಮ್ಮೆ ನಮಸ್ಕಾರಗಳು. ಹರಿ ಓಂ, ಪ್ರಣಾಮ್. ಮತ್ತೊಂದು ವಿಡಿಯೋನಲ್ಲಿ ಸಿಗುತ್ತೇನೆ. ಬಾಯ್. ನೋಡಿ, ಎಲ್ಲೋಗಿದಿ ಎಲ್ಲೋಗಿದಿ? ಬೂ ಕುಡಿಯಾಕ ಕುಡ್ದಿ? ಮತ್ತೆ ಅಲ್ಲೇ ಕುಂದಿರ್ಬೇಕಿಲ್ಲ, ಅಲ್ಲೇ ಕುಂದಿರ್ಬೇಕಿಲ್ಲ. ಹ್ಞೂ.
ಗೊಲೆ ಹಾಯ್ ಮಾಡು. ಗೊಲೆ ಇಲ್ಲಿ ನೋಡು.
ಈ ಕಡೆ ಈ ಕಡೆ.